ಬೆಂಗಳೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ಭರ್ಜರಿ ಬೇಟೆ. ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ACP ಜೀಪ್ ಡ್ರೈವರ್. 50,000 ಹಣ ಪಡೆಯುವಾಗ ತಗ್ಲಾಕೊಂಡಿದ್ದ ಆರೋಪಿಗಳು. ಪೀಣ್ಯ ಎಸಿಪಿಯ jeep driver Nagaraj, head constable Ganga Hanumaiah red hand ಆಗಿ ಲಾಕ್ ಆಗಿದ್ದಾರೆ ಅಧಿಕಾರಿಗಳ ಮಧ್ಯೆ. ಚೇತನ್ ಎಂಬಾತ ಕೊಟ್ಟ ದೂರಿನ ಮೇಲೆ ಟ್ರ್ಯಾಪ್ ಮಾಡಿದ್ದಾರೆ ಅಧಿಕಾರಿಗಳು. ಆರೋಪಿ ಗಂಗಾ ಹನುಮಯ್ಯ ಪೀಣ್ಯ ಠಾಣೆಯ ಹೆಡ್ ಕಾನ್ಸ್ಟೇಬಲ್. ಇನ್ನು ಈ ಗ್ಯಾಸ್ ಸಿಲಿಂಡರ್ಗಳನ್ನ ವಿತರಿಸಲು ಅನುಮತಿ ನೀಡಲು ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದ. 2 ಲಕ್ಷ ಬೇಡಿಕೆ ಇಟ್ಟಿದ್ದ ಆರೋಪಿಗಳು ಈಗ ಮುಂಗಡವಾಗಿ 50,000ವನ್ನ ಪಡೆದುಕೊಂಡಿದ್ದಾಗ ಸಿಕ್ಕಿ ಬಿದ್ದಿದ್ದಾರೆ ಈಗ ಈ ಆರೋಪಿಗಳು. ಲೋಕಾಯುಕ್ತ ಇನ್ಸ್ಪೆಕ್ಟರ್ ವಿಜಯ್ ಕೃಷ್ಣ ಮತ್ತು ತಂಡದಿಂದ ಈ ಆರೋಪಿಗಳನ್ನ ಟ್ರ್ಯಾಪ್ ಮಾಡಲಾಗಿದೆ. ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಲೋಕಾಯುಕ್ತ ಪೊಲೀಸರು. ಎಸ್, ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ಬೆಂಗಳೂರಿನಲ್ಲಿ ಲೋಕಾಯುಕ್ತ ಪೊಲೀಸರು ಭರ್ಜರಿ ಬೇಟೆಯನ್ನ ಆಡಿದ್ದಾರೆ. ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ACP ಜೀಪ್ ಡ್ರೈವರ್ ನಾಗರಾಜ್ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಯಾವಾಗ 50,000 ಹಣ ಪಡೆಯುವಾಗ ತಗ್ಲಾಕೊಂಡಿದ್ದಾರೆ ಆರೋಪಿಗಳು. Head constable Ganga Hanumaiah red hand ಆಗಿ ಲಾಕ್ ಆಗಿದ್ದಾರೆ. ಚೇತನ್ ಎಂಬಾತ ಕೊಟ್ಟ ದೂರಿನ ಮೇಲೆ ಪೊಲೀಸರು ಟ್ರ್ಯಾಪ್ ಅನ್ನ ಶುರು ಮಾಡಿದ್ರು. ಈಗ ಆರೋಪಿ ಗಂಗಾ ಹನುಮಯ್ಯ ಪೀಣ್ಯ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಹಾಗೂ ಈ ಪೀಣ್ಯ ಎಸಿಪಿಯ ಜೀಪ್ ಡ್ರೈವರ್ ನಾಗರಾಜನ್ನ ಅಧಿಕಾರಿಗಳು ಬಂಧಿಸಿದ್ದಾರೆ. ಗ್ಯಾಸ್ ಸಿಲಿಂಡರ್ಗಳನ್ನ ವಿತರಿಸಲು ಅನುಮತಿ ನೀಡಲು ಹಣ ಬೇಡಿಕೆ ಇಡ್ತಾ ಇದ್ರಂತೆ. 2 ಲಕ್ಷ ಬೇಡಿಕೆ ಇಟ್ಟಿದ್ರಂತೆ ಈ ಆರೋಪಿಗಳು. ಮುಂಗಡವಾಗಿ 50,000 ಪಡೆಯುವಾಗ ಸಿಕ್ಕಿ ಬಿದ್ದಿದ್ದಾರೆ. ಈಗ ಲೋಕಾಯುಕ್ತ ಇನ್ಸ್ಪೆಕ್ಟರ್ ವಿಜಯ್ ಕೃಷ್ಣ ಮತ್ತು ತಂಡದಿಂದ ಟ್ರ್ಯಾಪ್ ಮಾಡಿದ್ದಾರೆ.